ಪರಮೇಶ್ವರ್ ಅವರಾಗಲಿ ನಾನು ಸಿಎಂ ಕ್ಯಾಂಡಿಡೇಟ್ ಇದ್ದೇನೆ ಅಂತೆಲ್ಲ ಹೇಳ್ತಾರೆ.
ಅವ್ರು ಏನಂದರು, ಈಗ ಮುಖ್ಯಮಂತ್ರಿಯವರು ಇದ್ದಾರೆ, ನನಗೆ ಗೊತ್ತಿಲ್ಲ, ಖಾಲಿ ಇಲ್ಲ, ಬದಲಾವಣೆ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ.
ಕುರ್ಚಿ ಖಾಲಿ ಆಗಿಲ್ಲ.
ಬದಲಾವಣೆ ಆಗುವಂಥ ಡಿಸಿಷನ್ನ ಹೈಕಮಾಂಡ್ ತಗೊಂಡಾಗ ದಲಿತರಿಗೂ ಒಂದು ಅವಕಾಶ ಕೊಡಿ ಅಂತ ಕೇಳ್ತೀವಿ ಅಂತ ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಸರ್, ಪವರ್ ಶೇರಿಂಗ್ ವಿಚಾರ ಈಗಲೇ ಯಾಕೆ ಬಂತು ಸರ್, ಇಷ್ಟೇ ಇಲ್ದಿದ್ದು ಅಂತ?
ಮೀಡಿಯಾದವ್ರಿಗೆ ಬೇಕಲ್ಲ, ಅದಕ್ಕೋಸ್ಕರ ಇದು.
ಅಲ್ಲ, ನಿಮ್ಮಲ್ಲೇ ಶುರುವಾಗಿರೋದು ಸರ್.
ಅಂದ್ರೆ ಅಧಿಕಾರದ ಹಂಚಿಕೆ ಮೊದಲೇ ಮಾತುಕತೆ ಆಗಿತ್ತು, ಆ ಕಾರಣಕ್ಕೋಸ್ಕರ ಈ ಚರ್ಚೆಗಳು ಅಂತ.
ಈಗ ಜಾರಕಿಹೊಳಿ ಅವರು ಒಂದು ಕಡೆ ಮಾತಾಡಿದ್ದಾರೆ, ನಿಮ್ಮ ಸಚಿವರೇ ಒಂದು ಕಡೆ ಮಾತಾಡ್ತಾರೆ.
ಜಾರಕಿಹೊಳಿಯವರು ನಿರಂತರವಾಗಿ ಮಾತಾಡ್ತಾ ಇರೋದು ಆ ಥರ ಬಂದಾಗ ನಮ್ಮನ್ನು ಒಂದು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ವಿನ ಸಿದ್ದರಾಮಯ್ಯನವ್ರನ್ನ ಪಕ್ಕಕ್ಕೆ ಕೂರಿಸ್ಬಿಟ್ಟು ನಮಗೆ ಕೊಡಿ ಅಂತ ಯಾರೂ ಕೇಳಿಲ್ಲ.
ಅಲ್ಲ, ಅಧಿಕಾರದ ಹಂಚಿಕೆ ಮೊದಲೇ ತೀರ್ಮಾನ ಆಗಿತ್ತು, ಆ ಕಾರಣಕ್ಕೋಸ್ಕರ ಈ ಚರ್ಚೆಗಳು ಮತ್ತೆ ಮತ್ತೆ.
ಸರ್, ತೀರ್ಮಾನ ಆಗಿತ್ತೋ ಆಗಲ್ವೋ, ಬದಲಾವಣೆ ಮಾಡ್ತಾರೋ ಮಾಡಲ್ವೋ, ಯಾರು ಆಗ್ತಾರೋ ಅದೆಲ್ಲವೂ ಸಹ ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಧಾರ. ಸೊ ನಾವು ಯಾರೂ ಆ ವಿಚಾರದಲ್ಲಿ ತೀರ್ಮಾನ ತಗೊಳ್ತಕ್ಕಂಥದ್ದಲ್ಲ. ಮತ್ತು ನಮ್ಮಲ್ಲಿ ಗೊಂದಲ ಇಲ್ಲ. ಮಂತ್ರಿಗಳಾಗಲಿ, ಶಾಸಕರಾಗಲಿ, ಪಕ್ಷದ ಲೀಡರ್ಗಳಾಗಲಿ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅನಾವಶ್ಯಕವಾಗಿ ಕೆಲವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಅಷ್ಟೇ ಬಿಟ್ಟರೆ ನಮ್ಮಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಥರದ ಗೊಂದಲ ಇಲ್ಲ.
ತುಷ್ಟೀಕರಣ ನೀತಿಯಿಂದಾಗಿ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅಷ್ಟೇ ಅಲ್ಲ, ಬೆಂಗಳೂರು ಉಸ್ತುವಾರಿನೂ ಕೂಡ ಬದಲಾಗಬೇಕು ಅಂತ ಹೇಳಿ ಚರ್ಚೆ.
ಆ ಥರದ ನಾನೆಲ್ಲೂ ನನ್ನ ಕಿವಿಗೆ ಬಿದ್ದಿಲ್ಲ. ನಾನು ಜೊತೆಲಿ ಮಂತ್ರಿಯಾಗಿ 34 ಜನ ಜೊತೆಲೇ ಇದ್ದೀನಿ, ಯಾವತ್ತೂ ಆ ಚರ್ಚೆ ಆಗಿಲ್ಲ.